ಇವತ್ತು talakayalabetta ಜಾತ್ರೆಗೆ ಬಂದಿದ್ದೆ ಗುರುವೆ. ಯಾಕಂದರೆ 29ನೇ ತಾರೀಕಿಗೆ ಸ್ಟಾರ್ಟ್ ಆಗಿತ್ತು talakayalabetta ಜಾತ್ರೆ, ದನಗಳ ಜಾತ್ರೆ. ಹಾಂ ತಾತ, ಯಾವ ಊರು ನಿಮ್ಮದು? ಹೌದೇನೋ? ಈ ಜಾತ್ರೆ ಎಷ್ಟು ಹಳೆ ತಾತ? ನಾಳೆ ತೇರು? ಹಾಂ, ನಾಳೆ ತೇರು. ನೋಡಿ ಸ್ನೇಹಿತರೆ, ಇಲ್ಲಿ ಪಾಪ ರೈತರು ವನವಾಸ ಹೇಳೋಕ್ಕಾಗದು, ಹೋರಿಗಳೆಲ್ಲ ಕಟ್ಕೊಂಡವ್ರೆ. ಹಾಂ, ಹಾಕ್ತೀವಣ್ಣ. ನೋಡಿ, ರೈತರೆಲ್ಲ ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ. ಇದು ತುಂಬ ಹಳೆ ಜಾತ್ರೆ. ಈ ಜಾತ್ರೆಯಲ್ಲಿ ಏನು ವ್ಯವಸ್ಥೆ ಇಲ್ಲ ಅಂತಾರೆ ಪಾಪ ರೈತರು. ನೀರು ಎತ್ಕೊಂಬಂದು ನೋಡಿ, ಎಲ್ಲ ಹೋರಿಗಳೆಲ್ಲ ಕಟ್ಕೊಂಡಿದ್ದಾರೆ ಪಾಪ. ಹೋರಿಗಳೆಲ್ಲ ಕಟ್ಕೊಂಡು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಬೇರೆ ಬೇರೆ ಊರಿಂದನೂ ಬರ್ತಾರೆ ಇಲ್ಲಿ. ಹಾಂ ನೋಡಿ, ಹೋರಿಗಳು ಮಾತ್ರ ಒಂದೊಂದು ಯಾವ ಮೂಲೆ ನೋಡಿದ್ರು ಹೋರಿಗಳು ಕಾಣಿಸ್ತಾವ ಗುರುವೆ. ನೋಡಿ ಯಾವ ಥರ ಇದ್ದಾವೆ ಅಂತ ನೀವು ಹೇಳಿ ಸ್ನೇಹಿತರೆ. ಯಾಕಂದರೆ ಈ talakayalabetta ತುಂಬ ಹಳೆಯ ಜಾತ್ರೆ, ತುಂಬ ಹೆಸರುವಾಸಿಯಾದಂಥ ಜಾತ್ರೆ. ಹಾಗೆ ತೋರಿಸ್ತೀನಿ ಬನ್ನಿ, ನಿಮಗೆ ಯಾವ ಥರ ಇದೆ ಅಂತಲೂ ತೋರಿಸ್ತೀನಿ. ನೋಡಿ, ಇಲ್ಲಿ ಸ್ಪೆಷಲ್ ಬಣ್ಣ ಒಂದು ಹೋರಿ ಒಂದು ಐತೆ, ತೋರಿಸ್ತೀನಿ ಬನ್ನಿ ಹಾಗೆ ನಿಮಗೆ. ನೋಡಿ, ಇದು ಸ್ಪೆಷಲ್ ಬಣ್ಣ, ಇದ್ರ ಬಣ್ಣನೇ ಸ್ಪೆಷಲ್ ಹೀಗಿರುತ್ತೆ ನೋಡ್ರಿ. ಇಲ್ಲೊಂದು ವ್ಯಾಪಾರ ನಡೀತಾ ಇದೆ. ಯಜಮಾನ್ರು ಏನೋ ವ್ಯಾಪಾರ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಯಜಮಾನ್ರುಗಳೆಲ್ಲ. ಹಾಂ ನೋಡಿ, ಹೋರಿಗಳು ಮಾತ್ರ ಸೂಪರ್ ಆಗಿದ್ದಾವೆ. ಇಲ್ಲಿ ಪಾಪ ಮಾತಾಡೋದಿಲ್ಲ ರೈತರು ಅಂತಂದ್ರು, ಹಾಗಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಆಯಕ್ಕೆ ಬರ್ತದೇನಂತ ಭಯ ಆಗುತ್ತೆ ನನಗೆ. ಅಣ್ಣ, ಎಷ್ಟೆಷ್ಟೆಲ್ಲ ಆಗವೆ ಇವೆಲ್ಲ? ಅಣ್ಣ, ಎಷ್ಟೆಷ್ಟೆಲ್ಲ ಆಗವೆ? ಅಲ್ಲೂ ಅಲ್ಲೂ ಎರಡೆರಡಲ್ಲು. ಏನಾದ್ರು ಆರು ಹೋರಿಗಳು ಏನಾದ್ರು ಆಯ್ತವ?
ಏನಾಗ
ಅಣ್ಣ, ನೀವು ಯಾವರಿಂದ ಬಂದಿದ್ದೀರಾ ಎಲ್ರು?
ದೊಡ್ಡಲ್ಲಿಂದ, ಚಿಂತಾಮಣಿ ತಾಲೂಕು ದೊಡ್ಡಲ್ಲಿಂದ.
ಹಾಂ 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 ಹಾಂ
ಊರೇ ಎಲ್ಲಿ
ಹಾಂ. ನೋಡಿ, ಹೋರಿಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಭಾರಿ ಮುದ್ದು ಮುದ್ದಾಗಿ ಸಾಕಿದ್ದೀರಾ. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ಪಾಪ ರೈತರು ಎಲ್ಲ ಕುತ್ಕೊಂಡ್ಬಿಟ್ಟಾರೆ ನೋಡ್ರಿ. ಸ್ನೇಹಿತರೆಲ್ಲ ಒಂದು ಜಾಗದಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡ್ತಾವ್ರೆ. ಹಾಂ, <laughs> ಪ್ರೈಸ್ ಕೊಡ್ಸೋಣ ಬನ್ರಿ. ಇಲ್ಲೇನು ಕಮಿಟಿ ಐತಾ ಇಲ್ಲಿ? ನೋಡಿ, ಬೋರಿಗಳು ಮಾತ್ರ ನೋಡೋದಕ್ಕೆ ಕಣ್ಣು ಸಾಲದು ಗುರುವೆ. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ಇದು ಈ ಕಡೆ ಬೇರೆ ಅಲ್ವಾ? ಹಾಗೆ ಮಾತಾಡ್ಸೋಣ ಬನ್ನಿ, ನೋಡೋಣ.
ಅಣ್ಣ ನಮಸ್ಕಾರ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ಏನು ಹೆಸರು ನಿಮ್ಮದು?
ಹೊನ್ನಪ್ಪ ರೆಡ್ಡಿ ಅಂತ.
ಹೊನ್ನಪ್ಪ ರೆಡ್ಡಿ. ಅಣ್ಣ ಯಾವ ಊರಣ್ಣ ನಿಮ್ಮದು?
ಕೋಲ್ನಾಯಕನಲ್ಲಿ.
ಕೋಲ್ನಾಯಕನಹಳ್ಳಿ. ಈ ಚಿಂತಾಮಣಿ ಹತ್ರನಾ?
ಇಲ್ಲೇ ಪಕ್ಕದಲ್ಲಿ, ಗಂಜಿಗುಂಟೆ ಹತ್ರ.
ಇಲ್ಲೇ ಪಕ್ಕದಲ್ಲೇನಾ? ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಜಾತ್ರೆಗೆ ಹೋರಿಗಳು?
4 ಜೊತೆ.
4 ಜೊತೆ. ಹಾಂ, 5 ಜೊತೆ. 5 ಜೊತೆನೇ ಇರಲಿ ಆಯ್ತಾ. ಎಲ್ಲ ಇಲ್ಲೆಲ್ಲ ಸೇರ್ಕೊಂಡಿದ್ದೀರಾ. ಇಲ್ಲೇನಾದ್ರು ವ್ಯಾಪಾರ ಏನಾದ್ರು ನಡೀತಾ ಇದೆಯಾ? ಎಲ್ಲ ಸ್ನೇಹಿತರೆಲ್ಲ ಕುತ್ಕೊಂಡು ಬಿಟ್ಟಿದ್ದೀರಾ?
ಎಲ್ಲ ಸ್ನೇಹಿತರೆ,
ಎಲ್ಲ ಸ್ನೇಹಿತರೆ ಎಲ್ಲ ಒಂದ್ ಜೊತೆ ಕೂತಿದ್ದೀರಾ. ಈ ಜಾತ್ರೆಗಳಲ್ಲಿ ಸೇರೋದು ಒಂದೇ ಸರಿ. ಅದೇ ಮನೆಗಳಿಗೆ ಬಂದ್ರೆ ಯಾರು ಬರಲ್ಲ, ಯಾರು ಯಾವ ಹಬ್ಬಗಳಿಗೂ ಬರೋದಿಲ್ಲ ನೆಂಟರು ಅಲ್ವಾ? ಈ ಜಾತ್ರೆಗಳಿಗಾದ್ರೆ ಎಲ್ಲರೂ ಒಂದ್ ಕಡೆ ಸೇರ್ತೀರಾ ಸ್ನೇಹಿತರೆಲ್ಲ, ಏನೋ ಖುಷಿ ಖುಷಿಯಾಗಿ ನಗ್ನಗ್ತಾ ಮಾತಾಡ್ಕೊಂಡು ಹೋಗ್ತೀರಾ. ಇದೊಂದು ಕಯಾಸು ಅಲ್ವಾ? ಹಾಂ, ಈ talakayalabettasದಲ್ಲಿ ಅಣ್ಣ ಎಷ್ಟು ಜೊತೆ ಕಟ್ಟಿದ್ದೀನಿ ಅಂತಂದ್ರೆ?
4 ಜೊತೆ.
4 ಜೊತೆ. ಹಾಗೆ ತೋರಿಸ್ ಬನ್ನಿ ಒಂದೊಂದು ಹೋರಿನೇ. ಅಣ್ಣ ಇವೇನು ಹೇಳ್ತೀರಣ್ಣ?
2,20,000.
2,20,000.
ಹಾಂ, ಎರಡಲ್ಲ.
ಎಷ್ಟೆಲ್ಲ ಆಗೋಣ ಇವು? ಎರಡಲ್ಲು.
అట్లే ಸುತ್ಕೊಂಡು
ಹಂಗೆ ತೋರ್ಸ್ಕೊಂಡು ನಡಿ ಅಣ್ಣ. ಇದೇನೋ ಮಲ್ಕೊಂಡ್ಬಿಟ್ಟಿದ್ದೆ, ಫುಲ್ ರೆಸ್ಟ್ ತಗೊಂತಾಯ್ತಾ?
ಇಡಿ ಇಡಿ ಅಟ್ಲೇ ಒಂದು
ಫುಲ್ ಸುಸ್ತಾಗಿ ಮಲ್ಕೊಂಬಿಟ್ಟೈತೆ.
ಸುಸ್ತಾಗ್ಬಿಟ್ಟವನೆ ಪಾಪ
ಹಾಂ
ನಿಂತು ನಿಂತು ಸಾಕ.
ಪುಣ್ಯಾತ್ಮ. ಪರವಾಗಿಲ್ಲ.
ಹಾಂ,
ಹಾಂ, ಇವೆಷ್ಟಲ್ಲ ಆಗೋಣ?
ಇವ ಮಾರ್ಬಿಟ್ಟಿದೆ ನಾನು 1.5 ಲಕ್ಷಕ್ಕೆ.
1.5 ಲಕ್ಷಕ್ಕೆ ಮಾರಬಿಟ್ಟು.
ಹಾಂ, ಇವ ಗೊತ್ತಿಲ್ಲ ಅವ್ರ ಹೆಸರು.
ಯಾವ ಊರವ್ರಿಗೆ ಮಾರದಣ್ಣ?
ಬಳ್ಳಾರಿ ಬಳ್ಳಾರಿ.
ಬಳ್ಳಾರಿ.
ಬಳ್ಳಾರಿಯವ್ರಿಗ?
ಹ್ಞೂ,
ಅಣ್ಣ ಏನು ಈ ಜಾತ್ರೆಗೂ ಬರ್ತಾರ ಬಳ್ಳಾರಿಯವರು?
ಹಾ, ಬರ್ತಾರೆ.
ಅಣ್ಣ ಯಾವ್ಯಾವ ಊರಿಂದ ಬರ್ತಾರೆ?
ಬಳ್ಳಾರಿ, ಆದೋನಿ, ನೆಲ್ಲೂರು, ಹಾವೇರಿ, ರಾಜಮಂಡ್ರಿ, ನೆಲ್ಲೂರು, ರಾಜಮಂಡ್ರಿ, ನೆಲ್ಲೂರು.
ಹಾಂ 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 ಹಾಂ, ಆ ಕಡೆಯಿಂದನೂ ಬರ್ತಾರೆ. ಹಾಂ ಹಾಂ, ನೆಲ್ಲೂರು.
ಆ ಕಡೆಯಿಂದ ಬರ್ತಾರೆ.
ಹಾಂ
ಈ ಕಡೆ ತಮಿಳ್ನಾಡಿನಿಂದ ಬರ್ತಾರೆ.
ಹಾಂ.
ತಮಿಳ್ನಾಡು ಹೊಸೂರಿನಿಂದ ಆಚೆ ಕೃಷ್ಣಗಿರಿ ಆ ಕಡೆಯವರೆಲ್ಲ ಬರ್ತಾರೆ.
ಅಣ್ಣ ಇದು ಎಷ್ಟು ವರ್ಷದ ಹಳೆ ಜಾತ್ರೆ ಇದು?
ಹಳೆ ಜಾತ್ರೆ.
ತುಂಬ ಹಳೆ ಜಾತ್ರೆನಾ?
ಹಾ, ಕಾಲದಿಂದ ಇರೋದು ಜಾತ್ರೆ ಇದು, ತಲಕಾಯಲ ಬೆಟ್ಟ ಅಂತ, ವೆಂಕಟರಮಣ ಸ್ವಾಮಿ.
ಇದು talakayalabetta. ಈ talakayalabetta Venkataramana ಸ್ವಾಮಿ ಜಾತ್ರೆ ತುಂಬ ಹಳೇದು. ಏನಾದ್ರು ಇತಿಹಾಸ ಏನಾದ್ರು ಇದೆಯಾ ಇಲ್ಲಿ?
ಹಾ,
ಏನು ಇತಿಹಾಸ ಐತಣ್ಣ ಇಲ್ಲಿ? ಪುರಾತನದ ಇತಿಹಾಸ ಏನಾದ್ರು ಇದೆಯಾ? ಹಾಂ ಹಾಂ, ಈ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಬೆಟ್ಟದ ಮೇಲೆ ಅದೇನಾ
ವೆಂಕಟರಮಣ ಸ್ವಾಮಿ ಕೊಂಡ ಮೇಲೆ ಐತೆ, ಬೆಟ್ಟದ ಮೇಲೆ.
ತೋರ್ಸು, ಅಲ್ಲೇ ಐತೆ ಅದೇ.
ದೇವಸ್ಥಾನ?
ಹಾ, ಅಲ್ಲಿ ಐತೆ, ಕೆಳಗೇನು ಐತೆ, ಕೆಳಗೇನು ದೊಡ್ಡ ದೇವಸ್ಥಾನ
ಹಾಂ, ಕೆಳಗಡೆ ಐತೆ. ಹಾಂ ಹಾಂ ಅಣ್ಣ ತುಂಬ ಖುಷಿ ಆಗುತ್ತೆ. ಹಾಂ, ಮೇಲ್ಗಡೆ ಚಿಕ್ಕದು. ಮೂಲ ದೇವ್ರು ಯಾವುದು?
ಇದೆ.
ಇದೆ ಇದೆ ಇದೆ.
ಇದೆ ಇದೆ, ಕೆಳಗಡೆ ಇರೋದೆ.
ಮತ್ತೆ ತಿರುಪತಿ ಮೂಲ ದೇವ್ರು ಇದೆ.
ಹ್ಞೂ, ಮತ್ತೆ ತಿರುಪತಿ. ಹಾಂ ಹಾಂ, ನೋಡಿ ಈ ಥರ ಇರುತ್ತೆ ಈ talakayalabetta.
ಅದೇಮನ
ಈ ಜಾತ್ರೆ ಆಯ್ತು ಅಣ್ಣ
ಜಾತ್ರೆ ನಾಳೆ.
ನಾಳೆನೇ.
1ನೇ ತಾರೀಕು ತೇರು.
ಅಲ್ಲೇ ಇದು
ನಾಳೆ ತೇರು.
ಅದೇ ನಾಳೆ ತೇರಲ್ವಾ? ಹಾಗಾಗಿ ನಾಳೆನೇ ತೇರ್ ಅಂದ್ಬಿಟ್ರೆ ಈ ದನಗಳ ಜಾತ್ರೆ ಇರುತ್ತಾ ಇಲ್ವಾ?
ನಾಳೆ ಲಾಸ್ಟ್
ನಾಳೆ ಸಂಜೆ ಅಷ್ಟೊತ್ತಿಗೆ ಹೊರಟು ಬಿಡ್ತಾರೆ.
ದನಗಳು ಇರ್ತವೆ, ಜನಗಳು ಇರ್ತಾರೆ.
ಹಾಂ ಹಾಂ ಹಾಂ, ಇನ್ನು 3 ದಿವಸ ಇರುತ್ತೆ. ನೋಡಿ ಸ್ನೇಹಿತರೆ, ಹೀಗಿರುತ್ತೆ ಈ ಜಾತ್ರೆಗೆ. ನಾಳೆನೇ ತೇರು ಅಂತ ಹೇಳ್ತಾ ಇದಾರೆ ಯಜಮಾನ್ರು. ಹಾಂ, ಹಾಗಾಗಿ ತೋರ್ಸೆ.
ನಾಳೆ ನಾಳೆಂತೂ ಎಲ್ಲ ಇರ್ತದ.
ಹಾಂ,
ಓ, ನಾಳೆಂತೂ ಎಲ್ಲ ಹೂವು ಇದು ಮಾಡ್ತಾರೆ.
ಜಾತ್ರೆ ಜೋರಾಗಿ ಮಾಡ್ತಾರೆ. ಹಾಂ ಹಾಂ, ಸೋಮವಾರವರೆಗೂ ಇರ್ತದೆ ಅಣ್ಣ. ಹಾಗೆ ತೋರ್ಸ್ ಬನ್ರಣ್ಣ.
ಬಾಣ.
ಅಣ್ಣ ಎಷ್ಟಕ್ಕೆ ಮಾರಿದ್ರಣ್ಣ ಇವ?
1.5 ಲಕ್ಷಕ್ಕೆ ಮಾರಿದ್ದೀನಿ ಅಣ್ಣ.
1.5 ಲಕ್ಷಕ್ಕೆ ಮಾರಾಕ್ತೀರಾ?
ಹ್ಞೂ, ಕಡೆ ಅಲ್ಲ.
ಎಷ್ಟೆಲ್ಲ ಆಗೋಣ ಇವ? ಕಡೆಯಲ್ಲ.
ಹ್ಞೂ,
ಹ್ಞೂ, ಹಾಗೆ ತೋರಿಸ್ಬಣ್ಣ.
ಅಣ್ಣ ಇದೆಷ್ಟೆಲ್ಲ ಆಗೋಣ ಇವೆರಡಲ್ಲೂ?
ಅಣ್ಣ ಇವು ಎರಡಲ್ಲ. ಹಾಂ, ಅದೇ ಇವು ಮಾರ್ಬಿಟ್ಟಿದ್ದೀನಿ 1.35ಕ್ಕೆ.
ಏನು ಹೇಳ್ತೀರಣ್ಣ ರೇಟು? 1.35. ಯಾವ ಊರವ್ರು ಮಾಡಿದ್ರಣ್ಣ?
ಹಾಂ, ಇವ ಹಾಸನ, ಇದು
ಹಾಂ
ಇದು
ಇವರಪ್ಪಲ್ಲ ಮುದುಗುಬ್ಬ ಅವ್ರಿಗೆ.
ಹಾಂ,
ಮುದುಗುಬ್ಬೆ
ಮುದುಗುಪ್ಪೆ.
ಉದುಗುಬ್ಬೆ, ಮುದುಗುಬ್ಬೆ.
ಮುದುಗುಬ್ಬೆ ಮುದುಗುಬ್ಬೆ
ಅಣ್ಣ ಅದೆಲ್ಲಿ ಬರುತ್ತಣ್ಣ?
ಅದು ತಮಿಳ್ನಾಡ, ಕೇರಳನ?
ಆಂಧ್ರ ಆಂಧ್ರ
ಆಂಧ್ರ ಆಂಧ್ರ.
ಆಂಧ್ರ. ಆಂಧ್ರ. ಹಾಂ ಹಾಂ,
ಇವೆರಡು ಅದೇ.
ಎರಡು ಒಂದೇ ಜೊತೆ ಅಣ್ಣ.
ಹಾಂ, ಮತ್ತೆ ಇವು ಇವಾಗ ತಗೊಂಬಂದೆ ಅಣ್ಣ 1.30 ಕೊಟ್ಬಿಟ್ಟು.
ಇವು ಇವಾಗ ನೀವು ತಗೊಂಬಂದಿದ್ದಾ?
ಹಾಂ, ಮತ್ತೆ ನಾನು ಇವಾಗ ತಗೊಂಬಂದಿದ್ದೆ
ಹಾಂ ಹಾಂ, ಎಷ್ಟು ಕೊಟ್ಟು ತಗೊಂಡ್ರಣ್ಣ?
1.30.
ಏನು ಹಾಲೆಲ್ಲ ಎಷ್ಟಣ್ಣ ಇವು?
ಅಲ್ಲೇ ಹಾಕಿಲ್ಲ ಇನ್ನು.
ಇನ್ನೂ ಅಲ್ಲಿ ಹಾಕಿಲ್ಲ.
ಹಾಂ,
ಹಾಂ ಅಣ್ಣ, ಯಾವ ಊರಣ್ಣ ನಿಮ್ಮದು?
ಮಿಸಾಲ್ ಬುಟ್ಟ
ಅಲ್ಲೇ
ಗೆಂಜುಗುಂಟ, ಹಳೆ ಗೆಂಜುಗುಂಟ.
ಗಂಜಿಗುಂಟೆ.
ಹಳೆ ಗೇಂಜ್ಗುಂಟೆ. ಹಾಂ, ತುಂಬ ಸ್ನೇಹಿತರೆಲ್ಲ ಒಂದೇ ಕಡೆ ಸೇರಿದ್ದೀರಾ, ಹೇಗನ್ಸುತ್ತೆ ನಿಮಗೆ ಈ ಜಾತ್ರೆಗಳಿಗೆ ಜಾಸ್ತಿ ಸೇರೋದು?
ಹೌದೌದು
ಯಾಕಂದ್ರೆ ಒಂದು ಹಬ್ಬ ಹರಿದಿನ ಮಾಡಿದ್ರು ನೆಂಟರು ಮನೆಗೆ ಬರೋದಿಲ್ಲ ಈಗಿನ ಕಾಲದಲ್ಲಿ ಅಲ್ವಾ?
ಹೌದು ಹೌದು.
ತುಂಬ ಜಾತ್ರೆಗಳಿಗಾದ್ರೆ ಎಲ್ಲ ಒಂದ್ ಕಡೆ ಸೇರ್ತೀವಿ, ಏನೋ ಒಂಥರ ಖುಷಿ ಆಗುತ್ತೆ ಅಲ್ವಾ?
ಜಾತ್ರೆಗಾದ್ರೆ ತುಂಬಾ ಹೌದು, ಖುಷಿ
ಹಾಂ, ಈ ಖುಷಿಗೇನೆ ಈ ಜಾತ್ರೆಗೆ ಬರಬೇಕು.
ಹೌದು.
ಹಾಂ
ಹ್ಞೂ,
ನೋಡಿ, ಈ ಸರಿ ಕಡಿಮೆನೇನಾ ಬೋರಿಗಳು?
ಇಲ್ಲ ಇಲ್ಲ, ಬಂದೈತೆ.
ಹಾಂ, ದಂಡಿಯಾಗಿ ಬಂದವೆ, ಹಂಗೆ ನಿಂತ್ಕೊಳ್ರೆ ಒಂದು ನಿಮಿಷ.
ಯಾವಾಗ ಹಿಂಗೆ ಬರೋದು.
ಅಣ್ಣ ತುಂಬ ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ಮಾತಾಡಿ, ನಮಗೂ ತುಂಬ ಖುಷಿ ಆಯಿತು. ಈ ಓರಿಗಳು ನೋಡ್ಬೇಕಂದ್ರೆ ನಾವು ಎಲ್ಲಿಂದ ನೋಡ್ಕೊಂಬರ್ತೀವಿ, ನಮ್ಮದು ಜಾಸ್ತಿ ದೂರ ಅಣ್ಣ.
ನಿಮ್ದು ಯಾವ ನ್ಯೂಸ್?
ನಮ್ಮ ನ್ಯೂಸ್ ಅಲ್ಲ ಅಣ್ಣ, ಯೂಟ್ಯೂಬ್ ಚಾನಲ್ಲು ಅಣ್ಣ. ತುಂಬ ಧನ್ಯವಾದಗಳು.
ಧನ್ಯವಾದಗಳು, thank you.